ನಮಸ್ಕಾರ ಪಿ ವಿ ನ್ಯೂಸ್ ಪೀಪಲ್ಸ್ ವಾಯ್ಸ್ ಚಾನಲ್ಗೆ ಸ್ವಾಗತ ಹೊಮ್ಮ ಶಾಲೆಗೆ ಜೆ ಡಿ ಎಸ್ ಮುಖಂಡ ಬಿ ಪುಟ್ಟಸ್ವಾಮಿ ಹಾಗೂ ಪದಾಧಿಕಾರಿಗಳು ಭೇಟಿ ಚಾಮರಾಜನಗರ ಜಿಲ್ಲೆಯ ಕೊಳ್ಳೇಗಾಲ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯ ಹೊಮ್ಮ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಮಧ್ಯಾಹ್ನದ ಬಿಸಿ ಊಟ ಮಾಡುವ ವಿಚಾರದಲ್ಲಿ ಅಸ್ಪೃಶ್ಯತೆ ಆಚರಣೆಯಾಗಿದೆ ಎಂಬ ವಿಚಾರವಾಗಿ ಗೊಂದಲವಾಗಿತ್ತು ನಮ್ಮ ಪಕ್ಷದ ಕಾರ್ಯಕರ್ತರು ಮನೆ ಮನೆಗೆ ತೆರಳಿ ಪೋಷಕರಿಗೆ ತಿಳಿ ಹೇಳಿ ಸರ್ಕಾರಿ ಶಾಲೆ ಉಳಿಸಲು ಸಹಕರಿಸಿ ಹಾಗೂ ಹೊಮ್ಮ ಶಾಲೆ ನೂರು ವರ್ಷಗಳನ್ನು ಪೂರೈಸುವುದರಿಂದ ಎಲ್ಲರೂ ಒಗ್ಗಟ್ಟಾಗಿ ಶತಮಾನೋತ್ಸವ ಆಚರಣೆ ಮಾಡೋಣ ಎಂದು ತಿಳಿಸಿದರು ಶಾಲೆಯ ವಿದ್ಯಾರ್ಥಿಗಳು ಹಾಗೂ ಅಡುಗೆ ಸಿಬ್ಬಂದಿಗಳನ್ನು ಮಾತನಾಡಿಸಿ ನಂತರ ನಂತರ ಶಾಲೆಯ ಮಕ್ಕಳಿಗೆ ಸಿಹಿ ವಿತರಿಸಿ ನಿಮ್ಮೊಂದಿಗೆ ನಾವಿದ್ದೇವೆ ಎಂದು ಧೈರ್ಯ ತುಂಬಿದರು ನಂತರ ಗ್ರಾಮಸ್ಥರೊಂದಿಗೆ ಸಂವಾದ ನಡೆಸಿದರು ಸರ್ಕಾರ ಕೂಡಲೇ ಶಾಲೆಗೆ ಗುಣಮಟ್ಟದ ಮೂಲ ಸೌಲಭ್ಯಗಳನ್ನು ಕಲ್ಪಿಸಿ ಮಕ್ಕಳ ಶಿಕ್ಷಣದ ಬಗ್ಗೆ ಗಮನ ಹರಿಸಲಿ ಎಸ್ಡಿಎಂಸಿ ಹಾಗೂ ಪೋಷಕರ ಸಭೆಯನ್ನು ನಡೆಸಿ ಕುಂದುಕೊರತೆಗಳನ್ನು ಬಗೆಹರಿಸುವ ಕೆಲಸ ಮಾಡಲಿ ಎಂದು ಸಲಹೆ ನೀಡಿದರು ಈ ಸಂದರ್ಭದಲ್ಲಿ ಜೆಡಿಎಸ್ ಪಕ್ಷದ ಮುಖಂಡರು ಕಾರ್ಯಕರ್ತರು ಪೋಷಕರು ಹಾಗೂ ಗ್ರಾಮಸ್ಥರು ಹಾಜರಿದ್ದರು ವರದಿ ಕುಮಾರ ಎಸ್ ಚಾಮರಾಜನಗರದಾಗ್ತದೆ ಸಮಸ್ಯೆ ಒಳ್ಳೆಲ್ಲ ಹೋಗುವ ಇದ್ರ ಬಗ್ಗೆ ಇಮ್ಮಿಡಿಯೇಟ್ಲಿ ಎಮ್ ಎಲ್ ಎ ಮತ್ತು ಎಂ ಪಿ ಕ್ರಮ ತಗೊಂಡು ಸ್ಕೂಲ್ಗಳ ಒಡೆಸಿ ರಿಪೇರಿ ಮಾಡಿ ಒಂದು ತಿಂಗ್ ಮಕ್ಳು ರಜೆ ಹಾಕೋದು ಮರದಡಿ ಮಾಡ್ಕೊಡುವ ಈ ಸ್ಕೂಲ್ ಒಡೆಸಿ ರೆಡಿ ಮಾಡಕ ಸ್ವಲ್ಪ ಮಾಧ್ಯಮದವರು ತಿಳಿಸ್ಕೊಡಿ

ये दोस्त यार या अम्मा कश्यप द्वारा अपन बोलो न्यू 950 को लिए राजापुर बला सो लटो जा अच्छा जन साकेत बड़ा साल में साले मत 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 ತುಂಬಾ ಇದೆ ದಯಮಾಡಿ ನಾನು ಮುಖ್ಯ ಶಿಕ್ಷಕರಲ್ಲಿ ಮನವಿ ಮಾಡೋದಿಷ್ಟೇ ಈ ಊರಿನ ಗ್ರಾಮದಲ್ಲಿ ಪ್ರತಿಯೊಬ್ಬರು ಮನೆಗೆ ನಮ್ಮೆಲ್ಲ ಕಾರ್ಯಕರ್ತರು ನಾವು ಮುಖಂಡರು ಸೇರಿ ಗ್ರಾಮದವ್ರನ್ನ ಕರೆಸಿ ಯಾಕೆಂದ್ರೆ ಈ ಶಾಲೆ ನೂರನೇ ವರ್ಷ ಕಾಲಿಟ್ಟಂತ ಒಂದು ಇತಿಹಾಸವುಳ್ಳ ಶಾಲೆ ಆಗಿದೆ ದಯಮಾಡಿ ಇಲ್ಲಿ ಸ್ವಚ್ಛತೆಯನ್ನ ಕಾಪಾಡಿಕೊಂಡು ಈ ಒಂದು ಏನ್ ವಿಚಾರಗಳು ಬಂದಿದೆ ಈ ವಿಚಾರಗಳನ್ನ ತೊಡೆದಾಕ್ಲಿಕ್ಕೆ ಮತ್ತು ಅಲ್ಲಿ ಯಾರು ಅಡಿಗೆ ಮಾಡ್ತಾ ಇದ್ರೆ ಅವರು ಕೂಡ ಕಾನೂನು ಬದ್ಧವಾಗಿ ಅನ್ಯಾಯ ಆಗದ ರೀತಿಲಿ ಮತ್ತು ಇಲ್ಲಿ ಬಂದಿರತಕ್ಕಂಥ ವಿಚಾರಗಳನ್ನ ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ಈ ಒಂದು ಘಟನೆಗಳು ಮುರುಕರಿಸಿದಂತೆ ತಾವೆಲ್ಲರೂ ಕೂಡ ಶಿಕ್ಷಕರು ಈ ಬಗ್ಗೆ ಹೆಚ್ಚಿನ ಗಮನ ವಹಿಸಬೇಕು ಮತ್ತು ನಮ್ಮ ಇಲ್ಲಿ ಒಮ್ಮ ಗ್ರಾಮದಲ್ಲಿ ನಮ್ಮ ಎಲ್ಲಾ ಕೋಮಿನ ಸಮುದಾಯದವರು ಕೂಡ ಬಹಳ ಅಚ್ಚುಕಟ್ಟಾಗಿ ವ್ಯವಸ್ಥಿತವಾಗಿ ಹೊಂದಾಣಿಕೆಯನ್ನ ನಾವು ನೋಡಿರ್ತಕ್ಕಂಥದ್ದು ಇಲ್ಲಿ ಕಂಡು ಬಂದಿದೆ ಯಾಕಂದ್ರೆ ಅಲ್ಲಿ ಎಸ್ ಸಿ ಎಸ್ ಟಿ ಗಳಾಗ್ಲಿ ಈ ಕಡೆ ಇನ್ನಿತರ ಸವರ್ಣೀಯ ಕಮ್ಯುನಿಟಿ ಎಲ್ಲರೂ ಕೂಡ ಹೊಂದಾಣಿಕೆಯಿಂದ ಯಾವುದೇ ಸಮಸ್ಯೆಗಳು ಬಂದರೂ ಇಲ್ಲಿ ಕೂತು ಕಿರು ಮಾರ್ಗ ಮಾಡ್ಕೊಳ್ಳೋ ಅಂತ ಒಂದು ಅನ್ಯನ್ಯತೆ ಇಲ್ಲಿ ನಾವು ನೋಡಿದಿವಿ ಸೊ ಇಂತಹ ಗ್ರಾಮದಲ್ಲಿ ಆ ರೀತಿ ಆಗ್ಲಿಕ್ಕೆ ನಾವು ಇದು ಆಗ್ಬಾರ್ದು ಅಂತ ಅನ್ಕೊಂಡಿದೀವಿ ಅದು ಯಾರು ಈ ವಿಚಾರನ ಹೊರಗಡೆ ತಂದರು ಅಂತೇಳಿ ನಮ್ಗೆ ಗೊತ್ತಿಲ್ಲ ಸೊ ಎಮ್ಮನ್ನು ಕೂಡ ನಾವು ವಿಚಾರ ಮಾಡಿದಾಗ ಅವ್ರನ್ನು ಕೂಡ ಅಂತ ಘಟನೆ ಏನಾಗಿಲ್ಲ ಸ್ವಾಮಿ ನಾವೆಲ್ಲ ಅನ್ಯೂನ್ಯತೆ ಇದ್ದೀವಿ ಅನ್ನೋ ಒಂದು ಮಾತನ್ನು ಕೂಡ ಅವ್ರು ಹೇಳಿದ್ದಾರೆ ಸೊ ದಯಮಾಡಿಸಿ ಎಲ್ಲರೂ ಹಿರಿಯರು ಮತ್ತು ಈ ಬಗ್ಗೆ ಈ ಸಂಬಂಧಪಟ್ಟಂಗೆ ಈ ಏನೇ ಹಿಂದೆ ಸುಮಾರು ಹತ್ತು ವರ್ಷಗಳ ಕಾಲದಿಂದ ನಮ್ಮ ಈ ಇಡೀ ಊರ್ನ ಜನಸಂಖ್ಯೆ ಜನರು ಮುಖಂಡರುಗಳು ಈ ಶಿಕ್ಷಕರನ್ನ ಬದಲಾವಣೆ ಮಾಡಿ ಅಂತೇಳಿ ಅನೇಕ ಬಾರಿ ಮನವಿ ಮಾಡಿದ್ರು ಕೂಡ ಅದನ್ನ ಮಾಡಿಲ್ಲ ನಿರ್ಲಕ್ಷ್ಯತೆ ಡಿ ಪಿ ಅವರು ಇರ್ಬೋದು ಬಿಇಒ ಇರ್ಬೋದು ಈ ಟೀಚರ್ಗಳು ಕೊರತೆ ಇದ್ರೆ ಅದನ್ನ ಬೇರೆ ಕಡೆಯಿಂದ ತಂದು ಅಂತ ಕೆಲಸ ಸರ್ಕಾರ ಮಟ್ಟದಲ್ಲಿ ಇರುತ್ತೆ ಸೊ ಅದನ್ನ ಇಲ್ಲಿ ಮಾಡಿಲ್ಲ ಅದೊಂದು ಈ ಶಾಲೆ ಜೊತೆಗೆ ಈ ಶಾಲೆನ ಇನ್ನೂ ಕೂಡ ಉನ್ನತೀಕರಣ ಮಾಡಿ ಮಕ್ಕಳು ಇಲ್ಲೇ ವ್ಯಾಸಂಗ ಮಾಡಲಿಕ್ಕೆ ಅನುಕೂಲ ಮಾಡಿಕೊಡೋ ಅಂತ ಕೆಲಸಗಳು ಇಲ್ಲಿ ಆಗ್ಬೇಕಿತ್ತು ಆಗದೆ ಇರೋದ್ರಿಂದ ಮಕ್ಕಳನ್ನ ಬೇರೆ ಬೇರೆ ಕಡೆ ಎಳಂದೋರು ಹೆಚ್ಚಿನ ಚೆನ್ನಾಗಿ ಅಂತ ಕಡೆ ಮಕ್ಕಳನ್ನ ಸೇರ್ಸಂತ ಒಂದು ಪದ್ಧತಿ ಎಲ್ಲ ಕಡೆ ಬಂದಿದೆ ಸೊ ಅದಕ್ಕೆ ನಮ್ಮ ಸರ್ಕಾರಿ ಶಾಲೆಗಳನ್ನ ಉಳಿಸ ಅಂತ ನಿಟ್ಟಿನಲ್ಲಿ ಮಾನ್ಯ ಮುಖ್ಯ ಶಿಕ್ಷಕರಲ್ಲಿ ನಾನು ಮನವಿ ಮಾಡ್ತೀನಿ ತಾವು ದಯಮಾಡಿ ಈ ಸ್ವಚ್ಛತೆಯನ್ನ ಕಾಪಾಡಿ ಜೊತೆಗೆ ಇಲ್ಲಿ ಮಕ್ಕಳು ಕೂತ್ಕೊಳ್ಳೋದಕ್ಕೆ ಒಂದು ಎನ್ವೈರನ್ಮೆಂಟ್ ಕ್ರಿಯೇಟ್ ಆದಾಗ ನಮ್ಮ ಎಲ್ಲ ಮಕ್ಕಳು ಕೂಡ ಇಲ್ಲಿ ಓದಿಸ್ಬೇಕು ನಮ್ಮ ಶಾಲೆನೆ ತುಂಬ ಚೆನ್ನಾಗಿದೆ ಅನ್ನೋ ಒಂದು ಕಾನ್ಫಿಡೆನ್ಸ್ ಅನ್ನ ನೀವು ತರಿಸಬೇಕಾಗ್ತದೆ ಅದಕ್ಕೆ ನಾವು ಮನವಿ ಮಾಡ್ಕೊಳ್ತಾ ಮತ್ತೆ ಎಲ್ಲರೂ ಹೊಂದಾಣಿಕೆ ಮಾಡಿ ಈ ಊರಿನ ಪ್ರತಿಯೊಂದು ಮನೆಗಳಿಗೂ ಕೂಡ ನಾವೆಲ್ಲ ಹೋಗಿ ಯಾವ ಮಕ್ಕಳನ್ನ ಹೊರಗಡೆ ಸೇರಿಸಿದ್ರೆ ಅವ್ರನ್ನೆಲ್ಲ ನಮ್ಮ ಶಾಲೆನಲ್ಲೇ ಸೇರಿಸಿ ಮನವಿ ಮಾಡ ಮತ್ತೆ ಈ ನೂರು ವರ್ಷದ ಕಾರ್ಯಕ್ರಮಗಳೇನಿದೆ ಇದನ್ನ ಜಿಲ್ಲಾಧಿಕಾರಿಗಳ ಹತ್ರ ಮಾತಾಡಿ ಈ ನೂರು ವರ್ಷದ ಕಾರ್ಯಕ್ರಮವನ್ನ ಈ ಒಂದು ಶಾಲೆನಲ್ಲಿ ದೊಡ್ಡ ಮಟ್ಟದಲ್ಲಿ ಎಲ್ರಿಗೂ ಪ್ರಚಾರ ಪಡಿಸಿ ಮತ್ತೆ ಈ ಶಾಲೆನ ಉನ್ನತೀಕರಣ ಮಾಡಿಸಿ ಇಲ್ಲಿ ಹೆಚ್ಚಿನ ಮಕ್ಕಳು ವಿದ್ಯಾಭ್ಯಾಸ ಮಾಡೋ ರೀತಿಯಲ್ಲಿ ಅನುಕೂಲ ಮಾಡಿಕೊಡ್ಬೇಕು ಅಂತೇಳಿ ನಾವು ಮಾನ್ಯ ಜಿಲ್ಲಾಧಿಕಾರಿಗಳನ್ನ ಭೇಟಿ ಮಾಡ್ತೀವಿ ಆದ್ರೆ ತಕ್ಷಣ ಯಾವುದೋ ಮಾಧ್ಯಮದಲ್ಲಿ ಸುದ್ದಿ ಪ್ರಚಾರ ಆದ ತಕ್ಷಣ ಮಾನ್ಯ ಜಿಲ್ಲಾಧಿಕಾರಿಗಳು ಮಾನ್ಯ ಪೊಲೀಸ್ ವರಿಷ್ಠಾಧಿಕಾರಿಗಳು ಇನ್ನೂ ಈ ಎಜುಕೇಶನ್ ಸಂಬಂಧಪಟ್ಟ ಡಿ ಡಿ ಪಿ ಅವರು ಬಿ ಓರವ್ರು ಕೂಡ ತಕ್ಷಣ ಈ ಶಾಲೆಗೆ ಭೇಟಿ ಕೊಟ್ಟು ಇಲ್ಲಿ ಆಗಂತ ಒಂದು ಸಮಸ್ಯೆಗಳನ್ನ ಬಹಳ ಚಾಕು ಚಕತೆಯಿಂದ ಅದನ್ನ ಬಗೆಹರಿಸಿದ್ದಾರೆ ಅದಕ್ಕೆ ನಾವು ನಮ್ಮ ಪಕ್ಷದ ವತಿಯಿಂದ ಮತ್ತು ನಮ್ಮ ಎಲ್ಲ ಗ್ರಾಮದ ಮುಖಂಡರ ವತಿಯಿಂದ ನಾವು ಅವ್ರಿಗೆ ಅಭಿನಂದನೆ ಕೂಡ ಸಲ್ಲಿಸ್ತಾ ಇದೀವಿ ಸೊ ಇದು ದೊಡ್ಡ ಆಗಿದೆ ಚಿಕ್ಕದಾಗಿ ಎಲ್ಲರೂ ಅನ್ಯೂನ್ಯತೆಯನ್ನು ಬಹಳ ರೀತಿಯಲ್ಲಿ ತಕ್ಷಣ ಕ್ರಮ ಕೈಗೊಂಡಿದ್ದಾರೆ ಅದಕ್ಕಾಗಿ ಅವ್ರಿಗೆ ನಾವು ಧನ್ಯವಾದ ಸೊ ದಯಮಾಡಿ ಊರಿನ ಎಲ್ಲಾ ಹಿರಿಯರು ಏನು ಸೇರಿದಿರಿ ಇದನ್ನ ಅನ್ಯೂನ್ಯತೆಯನ್ನ ಹಾಗೆ ಕಾಪಾಡಿಕೊಂಡು ಈ ಶಾಲೆನ ಉಳಿಸ್ಕೊಳ್ಳೋ ಕೆಲಸ ನಮ್ಮೆಲ್ಲರಿಗೂ ಆಗ್ಲಿ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಕೇಳ್ಕಂತ ಈ ಶಾಲೆಗೆ ನಾವು ಇಲ್ಲಿ ನಮ್ಮ ಇಡೀ ಕ್ಷೇತ್ರಾದ್ಯಂತ ಯಾವುದೇಗಳು ಅಥವಾ ಅನ್ಯಾಯಗಳು ಸಂಭವಿಸಿದಂತ ಸಂದರ್ಭದಲ್ಲಿ ನಮ್ಮೆಲ್ಲ ಕಾರ್ಯಕರ್ತರು ಒಟ್ಟಾಗಿ ಇಂತ ಸಮಸ್ಯೆಗಳನ್ನ ಮುಕ್ತಿ ಆಡ್ಲಿಕ್ಕೆ ನಾವೆಲ್ಲ ಕೈ ಜೋಡಿಸ್ತೀವಿ ಅಂತ ನಮ್ಮ ಮಾತನ್ನು ಕೂಡ ಹೇಳ್ತಾ ಈ ಒಂದು ಶಾಲೆಗೆ ಭೇಟಿ ಕೊಟ್ಟು ಇಲ್ಲಿ ಒಂದು ಪರಿಶೀಲಿಸಿ ಎಲ್ಲ ಮುಖ್ಯ ಶಿಕ್ಷಕರಿಂದ ಮತ್ತು ಸಿ ಆರ್ ಪಿರವರಿಂದ ನಾವು ಮಾಹಿತಿಯನ್ನು ಪಡ್ಕೊಂಡಿದ್ವಿ ಇದಾಗದ ರೀತಿ ಮುಂದಿನ ದಿನಗಳಲ್ಲಿ ಎಲ್ಲ ಅಧಿಕಾರಿಗಳು ಮತ್ತು ಶಿಕ್ಷಕರುಗಳು ಕ್ರಮ ಕೈಗೊಳ್ಳಬೇಕು ಅಂತ ಹೇಳಿ ನಾನು ಮನವಿ ಮಾಡ್ತಂತ ಮತ್ತೆ ಎಲ್ಲಕ್ಕಿಂತ ಮುಖ್ಯವಾಗಿ ನಮ್ಮ ಒಮ್ಮ ಗ್ರಾಮಸ್ಥರು ದಯಮಾಡಿ ನಿಮ್ಮ ಮಕ್ಕಳುಗಳನ್ನ ಈ ಶಾಲೆಯಲ್ಲಿ ವ್ಯಾಸಂಗ ಮಾಡಿಸಿ ಏಕೆಂದರೆ ನೂರು ವರ್ಷ ಬರ್ತಾ ಇದೆ ಇದು ನಿಮಗೆ ಊರಿಗೆ ಇತಿಹಾಸ ಮತ್ತು ನಿಮ್ಮ ಸೌಭಾಗ್ಯನು ಕೂಡ ಒಂದು ಒಳ್ಳೆ ಶಾಲೆಯನ್ನ ಅದನ್ನ ಉಳಿಸ್ಕೊಳ್ಳೋ ಕೆಲಸ ನಿಮ್ದು ಆಗ್ಬೇಕಾಗ್ತದೆ ಎಲ್ಲರೂ ಬೇರೆ ಬೇರೆ ಕಡೆ ಮಕ್ಕಳನ್ನ ಸೇರಿಸಿದಾಗ ಸೊ ಈ ಶಾಲೆ ನೂರು ವರ್ಷ ಆಗದ್ ಕೂಡ ತಡೆಯಂತ ಒಂದು ಅವಕಾಶ ಜಾಸ್ತಿ ಆಗ್ತದೆ ದಯಮಾಡಿ ಇಲ್ಲಿಗೆ ಸೇರಿಸಿ ಮಕ್ಕಳನ್ನ ಇನ್ನು ಮಕ್ ಶಿಕ್ಷಕರ ಕೊರತೆ ಆದಾಗ ನಾವೆಲ್ಲ ಸೇರಿ ನಿಮ್ ಜೊತೆ ಹೋರಾಟ ಮಾಡಿ ಒಳ್ಳೆ ಶಿಕ್ಷಕರನ್ನ ಕೊಡ್ಸಂತ ಕೆಲಸಗಳನ್ನ ನಾವೆಲ್ಲ ಸೇರಿ ಮಾಡೋಣ ಯಾಕೆಂದ್ರೆ ಇಲ್ಲಿ ಶಿಕ್ಷಕರಿಂದನೇ ಇವತ್ತು ಸಮಾಜ ಒಳ್ಳೆ ದಾರಿಗೆ ಬರೋ ಅಂತ ಕೆಲಸಗಳು ಮಕ್ಕಳು ಒಳ್ಳೆ ದಾರಿ ಅಂತದ್ದು ಸಮಾಜದಲ್ಲಿ ಒಳ್ಳೆ ಪ್ರಜೆ ಅಂತ ಕೆಲಸಗಳನ್ನ ಶಿಕ್ಷಕರು ಮಾಡ್ಬೇಕಾಗ್ತದೆ ಅಂತ ಶಿಕ್ಷಕರ ಇಲ್ಲಿ ಕೆಟ್ಟ ಚಟಗಳನ್ನ ಕಲ್ತು ಮಕ್ಕಳಿಗೆ ವಿದ್ಯಾಭ್ಯಾಸ ಮಾಡಿದಾಗ ನಮ್ಮ ಮಕ್ಕಳು ಎಲ್ಲ ಹಾಳಾಗ್ತಾವ ಅನ್ನೋ ಒಂದು ದೃಷ್ಟಿಯಿಂದ ಎಲ್ಲ ಮಕ್ಕಳನ್ನ ಎಳಂದೂರು ಶಾಲೆಗೆ ಸೇರ್ಸಿದ್ದಾರೆ ಸೊ ಇದಾಗದ್ ಬೇಡ ಎಲ್ಲಾ ಕೋಮ್ನವರು ಇಲ್ಲೇ ಅಂತ ಅಂತೇಳಿ ನಾನು ಮನವಿ ಮಾಡ್ಕೊಂತೀನಿ ಸರ್ ದಯಮಾಡಿ ತಾವು ಮುಂದಿನ ದಿನಗಳಲ್ಲಿ ಈ ರೀತಿ ಆಗದ ರೀತಿಯಲ್ಲಿ ಮತ್ತೆ ಏನಾದ್ರು ಅನ್ಯಾಯಗಳಾದರೆ ನಾವು ಇದಕ್ಕೆ ತಕ್ಕಂಥ ಪ್ರತಿಭಟನೆಗಳನ್ನು ಕೂಡ ಮಾಡ್ಕೋಬೇಕಾಗ್ತದೆ ಸೊ ಹಾಗದಿದ್ದಂಗೆ ಸ್ವಚ್ಛತೆಯನ್ನು ಕಾಪಾಡಿ ಈ ಶಾಲೆನ ಒಳ್ಳೆಯದಾಗಿ ತಗೊಂಡು ಅಂತ ಅಂತೇಳಿ ನಾನು ಎಲ್ಲ ನಮ್ಮ ಗ್ರಾಮಸ್ಥರ ಪರವಾಗಿ ನಿಮಗೆ ಮನವಿ ಮಾಡ್ಕೊತಾ ಇದ್ದೀವಿ ಸೊ ಗ್ರಾಮಸ್ಥರು ಇಷ್ಟೊತ್ತು ಬಂದು ಎಲ್ಲರೂ ನಮ್ಮೊಟ್ಟಿಗೆ ನಿಂತು ಈ ಒಂದು ಸಮಸ್ಯೆಗಳನ್ನ ಆಲಿಸೋದಕ್ಕೆ ಮತ್ತು ಅವ್ರ ಜೊತೆ ಅವ್ರಿಗೆ ಸಮಸ್ಯೆ ತೊಂದರೆ ಆಗದ ರೀತಿಯಲ್ಲಿ ನಾವು ಅವ್ರಿಗೆ ಒಂದು ಆತ್ಮಸ್ಥೈರ್ಯ ತುಂಬಿದ್ರು ಕೂಡ ನಾವು ನೀವೆಲ್ಲರೂ ಸಹಕಾರಿಯಾಗಿದ್ರಿ ನೀವೆಲ್ಲರಿಗೂ ಹೊಂದಿಸಿ ನನ್ನ ಮಾತು ಮುಗಿಸ್ತೀನಿ ಥ್ಯಾಂಕ್ ಯು ಇದರಿಂದ ಮೂರು ಜನ ಡಿ ಡಿ ಪಿ ಬಂದಿದ್ರು ಇದೇ ಥರ ಪೋಷಕರು ಸ್ಟ್ರೈಕ್ ಮಾಡೋದು ಈ ಮಾಸ್ಟರ್ ಸರಿಯಿಲ್ಲ ಇಲ್ಲ ಈ ಮಾಸ್ಟರ್ ಹಿಂಗೆ ಮಾಡೋದು ಈ ಮಾಸ್ಟರ್ ಹಿಂಗೆ ಮಾಡಿದ್ರು ದಯವಿಟ್ಟು ತಗದಾಕಿ ಅಂತ ಪೋಷಕರು ಸ್ಟ್ರೈಕ್ ಮಾಡೋದು ಡಿ ಡಿ ಪಿ ಬರೋದು ಆಯಿತು ನಾನು ಕ್ರಮ ಕೈಗೊಳ್ತೀನಿ ಅಂದರೆ ಒಂದು ಮೂರು ತಿಂಗಳು ಡೆಪ್ರೆಷನ್ ಮಾಡೋದು ಅದಕ್ಕೆ ಇಲ್ಲ ಸರ್ ಹಂಗೆಲ್ಲ ಇದು ಫಸ್ಟ್ ಸ್ಟಾರ್ಟಿಂಗ್ ನನಗೆ ಕಂಪ್ಲೇಂಟ್ ಮಾಡಿದ್ದೀನಿ ಹೊಡಾಡ ಬಂದ್ ಮಾಡ್ಲೇ ನಾನು ಯಾಕಂದ್ರೆ ಇವತ್ತು ಮಕ್ಕಳ ಭವಿಷ್ಯ ಮೇಲೆ ಆಟಾಡಕಲ್ಲ ಊಟ ತಿಂಡಿ ಅಲ್ಲ ಇಲ್ಲ ತಿನ್ಬೋದಾಗ ಮನೇಲೆ ಮಾಡಿಲ್ಲ ಅದೇ ತಿಂಗಳ ಊಟ ತಿಂಡಿ ಬಗ್ಗೆ ಏನ್ ತಂದಿಲ್ಲ ಇಲ್ಲಿ ಏನಾಗ್ಲಿ ಮಕ್ಳು ಭವಿಷ್ಯ ನೋಡೋ ಯಾಕಂದ್ರೆ ನಮ್ಮ ಮತ್ತೆ ಅವ್ರು ಯಾಕಂದ್ರೆ ಎಲ್ಲರೂ ಕಡಿ ನಾನು ಬಂದು ಹೊರಡೋದಾಗ ಇವರು ಮೊಬೈಲ್ ಇಟ್ಟು ಇಲ್ಲ ಆತಾಡೋದು ರಾಜಕೀಯ ಬಗ್ಗೆ ಮಾತಾಡೋದು ಇಲ್ಲಿ ಮಕ್ಳು ಯಾರು ಬಡಿಸ್ಟ್ ಹೇಳ್ಕೊಡ್ತೀನಿ ನಾನು ಬಂದ್ ಕಂಪ್ಲೇಂಟ್ ಮಾಡಿ ಮೇಲೆ ಅಧಿಕಾರಿ ಮೇಲೆ ಕಂಪ್ಲೇಂಟ್ ಮಾಡ್ತೀನಿ ಸರ್ ನಮ್ಮ ಬೇರೆ ಮಾಸ್ಟರ್ ಗಳ ಮಕ್ಕಳಿಗೆಲ್ಲ ತೊಂದರೆ ಆಗುತ್ತೆ ಅಂತ ಎಲ್ಲ ತರನು ಕಂಪ್ಲೇಟ್ ಮಾಡಿದೆ ಎಲ್ಲ ಹ್ಞೂ ಹ್ಞೂ ಅಂತ ನೋಡ್ಬಿಟ್ಟು ಒಬ್ರು ಬಂದಿಲ್ಲ ಕೊಂಡ್ರೆ ಟಿವಿ ನಾವು ಕರೆಸ್ತೀವಿ ನಾವು ಅವ್ರು ಸುದ ಕರೆಸ್ಬಿಟ್ಟು ಅವ್ರು ಸುದ ನಾವು ಬೀಗ ಹಾಕ್ಸಿದೆ ಬೀಗ ಹಾಕಿಸ್ತೀವಿ ಬಿಡಿ ಬ್ಯಾಡ್ಲೆ ಬೇಡಿ ಮಾಡ್ತದೆ ಬಿಡಿ ಅಂತ ಇಲ್ಲಪ್ಪ ನಾವು ಚೇಂಜ್ ಮಾಡ್ತೀವಿ ನಾವು ಚೇಂಜ್ ಮಾಡ್ತೀವಿ ಇದೇ ಮಾಸ್ಟರ್ ಇದ್ರು ಕೇಳಿ ಚೇಂಜ್ ಮಾಡಿಸ್ತೀವಿ ಅಪ್ಪ ಅಂತ ಒಂದು ಐದು ಬಿಡ ಚೇಂಜ್ ಮಾಡ್ತಾರೆ ನಮ್ಮ ಹಣ್ಣು ಮಕ್ಕಳು ಇಲ್ಲೇ ಓದ್ತಿದ್ದು ನಾನು ಒಂದು ಮೂರು ತಿಂಗಳು ನಾಲ್ಕು ನಾಲ್ಕು ತಿಂಗಳು ನೋಡಬೇಕು ಮಾಧ್ಯಮದಲ್ಲಿ ಮತ್ತ ಟಿ ನೋಡಿದಾಗ ಇದು ಜಾತಿ ವ್ಯವಸ್ಥೆಯಿಂದ ಹುಡುಗರು ಬಿಟ್ಟು ಅಂತ ಅದ್ರ ಬಗ್ಗೆ ಒಂದು ಮಾಹಿತಿ ಬಂತು ಅದಕ್ಕೆ ನಮ್ಮ ಪುಡ್ಸೋದು ನಾವು ಇಲ್ಲಿ ಬಂದು ನೋಡಿದಾಗ ಜಾತಿ ವ್ಯವಸ್ಥೆ ಇಲ್ಲ ಎಲ್ಲ ಭಾಳ ಕುರ್ಮರು ಭಾಳ ಒಗ್ಗಟ್ಟಾಗಿದ್ದಾರೆ ಇಲ್ಲಿ ಸ್ಕೂಲು ಆಗಲಿ ಮತ್ತು ಕೀರ್ಥಗಳ ತೊಂದರೆಯಿಂದ ಇದನ್ನು ವ್ಯವಸ್ಥೆ ಆಗದ ಯಾರೋ ತಗೊಂಡದ ಜಾತಿ ವ್ಯವಸ್ಥೆ ಮಾಡೋದು ಎಲ್ಲ ಸ್ಕೂಲು ಎಲ್ಲ ಎಲ್ಲ ತ ನಾವು ನೋಡಿದಾಗ ಒಗ್ಗಟ್ಟಾಗಿದ್ದಾರೆ ಈಗ ಸ್ಕೂಲ್ ತಮ್ಮ ಮಾಧ್ಯಮರು ಈಗ ನೋಡಿದೆ ಎಲ್ಲ ಏನು ಸ್ಕೂಲ್ ಕೂತ್ಕೊಳ್ಳೋಕ್ಕ ಮಕ್ಕಳು ಈಗಿನ ದಿನದಲ್ಲಿ ತೀರಾ ಬಡರು ಇವತ್ತು ಒಂದು ಸಿಲುಪಡ ಒಳ್ಳೆಯ ಸ್ಕೂಲ್ ಸೇರಿಸ್ಬೇಕು ಅಂತ ಒಂದು ಭಾಳ ಗುತ್ತುಮಿತ್ತು ಮಕ್ಕಳ ವಿದ್ಯಾಭ್ಯಾಸ ಬೆಳೆಸ್ಕು ಅಂತ ಇದಾರೆ ಹೇಳಿದ್ರು ಆ ಸೈನ್ ಅವರು ಸ್ಕೂಲ್ನ ಮಕ್ಕಳು ಹೆಚ್ಚು ಕಮ್ಮಿ ಆದರೆ ಅಕಸ್ಮಾತ್ ಹೆಚ್ಚು ಕಮ್ಮಿ ಸ್ಕೂಲ್ ಬಿದ್ದು ಆದಾಗ ಒಂದು ಪರಿಹಾರ ಕೊಡ್ತೀನಿ ಮಕ್ಕಳು ಕೊಡೋಕಾದವರು ಅದರಿಂದ ಅವರು ಹೊರಗಡೆ ತಕೊಂಡು ಸ್ಕೂಲ್ ಸೇರಿ ಹೊರತು ಯಾವುದೇ ಊಟ ವ್ಯವಸ್ಥೆ ಜಾಸ್ತಿ ವ್ಯಕ್ತಿ ಇಲ್ಲ ಅಂತ ನಮಗೆ ಈ ತಿಳಿದು ಆ ತಾವು ಮಾಧ್ಯಮದವರು ಮತ್ತು ಎಮ್ ಎಲ್ ಎ ಮತ್ತು ಎಂ ಪಿಗೆ ಮತ್ತು ಸಂಬಂಧಪಟ್ಟ ಮಿನಿಸ್ಟ್ರ್ಗಳಿಗೆ ಇಮ್ಡೇಟ್ ಸುದ್ದಿ ಮುಟ್ಟಿಸಿ ಸ್ಕೂಲ್ ಬಂದು ಇಮ್ಮಿಡಿಯೇಟಾಗಿ ಒಂದು ತಿಂಗಳು ರಜೆ ಕೊಟ್ಟರು ಸ್ಕೂಲ್ ರಿಪೇರ್ ಮಾಡಿಸ್ಬೇಕು ತಿಳಿಸ್ಕೊಡ್ಬೇಕು ಅಂತ ಒಂದು ಅಹಿತಕರ ಘಟನೆ ಆಗಿದೆ ಅಂತೇಳಿ ಒಂದು ಏನು ಮಾಧ್ಯಮದಲ್ಲಿ ಸುದ್ದಿ ಬಂತು ಈ ತಕ್ಷಣ ಮಾನ್ಯ ಜಿಲ್ಲಾಧಿಕಾರಿಗಳು ಮಾನ್ಯ ಪೊಲೀಸ್ ವರಿಷ್ಠಾಧಿಕಾರಿಗಳು ಹಾಗೂ ಶಿಕ್ಷಣ ಇಲಾಖೆಯ ಡಿ ಪಿ ಅವರು ಹಾಗೂ ಅವರು ತಕ್ಷಣ ಈ ಶಾಲೆಗೆ ಭೇಟಿ ಮಾಡಿ ಇಲ್ಲಿ ನಡೆದಿರತಕ್ಕಂತ ಏನು ಸಮಸ್ಯೆ ಇದೆ ಆ ಸಮಸ್ಯೆಗಳನ್ನ ನೀಟಾಗಿ ಬಗೆಹರಿಸ ಕೆಲಸಗಳನ್ನ ಅವರು ಮಾಡಿದ್ದಾರೆ ಸೊ ಹಾಗಾಗಿ ಅವ್ರಿಗೆ ಅಭಿನಂದನೆ ಸಲ್ಲಿಸ್ತೀವಿ ನಮ್ಮ ಪಕ್ಷದ ವತಿಯಿಂದ ಮತ್ತು ಇವತ್ತು ನಾನು ಗ್ರಾಮದ ಮುಖಂಡರುಗಳ ಜೊತೆ ಈ ಒಂದು ವಿಚಾರವಾಗಿ ಈ ಶಾಲೆ ನೂರು ವರ್ಷಗಳಿಗೆ ಇದೆ ಸೊ ಈ ಒಂದು ನೂರು ವರ್ಷದಲ್ಲಿ ಹೆಚ್ಚಿನ ಮಕ್ಕಳನ್ನು ಇಡೀ ಗ್ರಾಮದವರು ಮನೆ ಮನೆಗೆ ನೀವೇ ಸಂಘಟಿತರಾಗಿ ಪ್ರತಿಯೊಂದು ಮನೆಯಲ್ಲೂ ಕೂಡ ಈಗ ಏನು ಹೊರಗಡೆ ಸೇರಿಸ್ಬಿಟ್ಟಿದಾರ ಮಕ್ಕಳನ್ನ ಆ ಮಕ್ಕಳನ್ನ ಇಲ್ಲಿಗೆ ತಂದು ಸೇರಿಸೋಂಥ ಮುಖಾಂತರ ಮತ್ತು ಈ ಶಾಲೆನ ಇನ್ನೂ ಉನ್ನತೀಕರಿಸಿ ಇಲ್ಲಿ ಹೆಚ್ಚಿನ ಮಟ್ಟದಲ್ಲಿ ವಿದ್ಯಾಭ್ಯಾಸ ಕೊಡಿಸೋ ಅಂಥ ಕೆಲಸಗಳನ್ನ ತಾವೆಲ್ಲರೂ ಮಾಡಬೇಕು ಅಂತೇಳಿ ನಾವು ಈ ಗ್ರಾಮದವರಲ್ಲಿ ಮನವಿ ಮಾಡ್ಕೊಂಡಿದ್ದೀವಿ ಸೊ ಅದಕ್ಕೆ ತಕ್ಕಂಗೆ ಇವತ್ತು ಏನು ಆ ನೊಂದ ಮಹಿಳೆ ಅಂತ ಹೇಳಿದ್ರು ಅವ್ರನ್ನೂ ಕೂಡ ವಿಚಾರ ಮಾಡಿದಾಗ ಅವರು ನಾವು ಭಾಳ ಅನ್ಯೂನ್ಯತೆಯಿಂದ ಇದ್ದೀವಿ ಇಲ್ಲಿ ಯಾವುದೇ ಸಮಸ್ಯೆಗಳಿಲ್ಲ ಅನ್ನೋ ಒಂದು ಮಾತನ್ನು ಕೂಡ ಇಲ್ಲಿ ನಮ್ಮ ಎಲ್ಲ ಶಿಕ್ಷಕರ ಸಮಕ್ಷಮ ಮತ್ತು ನಮ್ಮ ಗ್ರಾಮದವರ ಸಮಕ್ಷಮ ಹೇಳಿದ್ದಾರೆ ಸೊ ಹಾಗಾಗಿ ಇಂಥ ಒಂದು ಸಮಸ್ಯೆಗಳು ಮತ್ತೆ ಉಲ್ಬಣ ಆಗದ ರೀತಿಯಲ್ಲಿ ಈ ಶಾಲೆನ ಇನ್ನೂ ಹೆಚ್ಚಿನ ಮಟ್ಟಕ್ಕೆ ತಗೊಂಡು ಹೋಗಬೇಕು ಅಂತ ಹೇಳಿ ನಾ ಎಲ್ಲ ಗ್ರಾಮದವ್ರನ್ನ ವಿನಂತಿ ಮಾಡ್ಕೊಳ್ಳಿಕ್ಕೆ ಇವತ್ತು ಇಲ್ಲಿಗೆ ಬಂದಿದ್ದೀವಿ ಸೊ ಎಲ್ಲ ಮುಖಂಡರ ಜೊತೆ ಚರ್ಚೆ ಮಾಡಿದೀವಿ ಕೂಲಂಕುಷವಾಗಿ ಆ ಚರ್ಚೆ ಮುಖಾಂತರ ಮಕ್ಕಳನ್ನ ಇಲ್ಲಿಗೆ ಸೇರಿಸಿ ಇನ್ನೂ ಹೆಚ್ಚಿನದ ಶಿಕ್ಷಣವನ್ನು ಕೊಡಿಸ್ಬೇಕು ಅಂತ ಹೇಳ್ತಾ ಈಗಾಗಲೇ ಈ ಸುಮಾರು ಒಂದು ಹತ್ತು ವರ್ಷಗಳ ಕಾಲದಿಂದ ನಮ್ಮ ಈ ಗ್ರಾಮದವರು ಬಿ ಓಗೆ ಮತ್ತು ಡಿ ಡಿ ಪಿ ಸಾಕಷ್ಟು ಮನವಿ ಮಾಡಿದ್ದಾರೆ ಯಾಕೆಂದರೆ ಹಿಂದೆ ಇದ್ದಂಥ ಶಿಕ್ಷಕರು ಇಲ್ಲಿ ಒಂದು ಹೆಚ್ಚಿನ ಕೆಟ್ಟದಾಗಿ ನಡ್ಕೊಳ್ಳೋದ್ರಿಂದ ಮಕ್ಕಳನ್ನ ಬೇರೆ ಬೇರೆ ಕಡೆ ಸೇರಿಸ್ತಾ ಇದ್ದಾರೆ ಅನ್ನೋ ಒಂದು ಮಾಹಿತಿ ಬಂದಿದೆ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಕ್ರಮ ತಗೊಂಡಿದ್ದರೆ ಈ ಸಮಸ್ಯೆಗಳೇ ಬರ್ತಾ ಇರಲಿಲ್ಲ ಸೊ ಇಂಥ ಒಂದು ಸನ್ನಿವೇಶದ ಸ ಕ್ರಿಯೇಟ್ ಆಗಿದೆ ಈ ಸಂದರ್ಭದಲ್ಲಿ ಈಗ ಹೊಸ ಶಿಕ್ಷಕರು ಬಂದಿದ್ದಾರೆ ಸಿ ಆರ್ ಪಿ ಅವರು ಕೂಡ ಹೊಸದಾಗಿ ಬಂದಿದ್ದಾರೆ ಮುಖ್ಯ ಶಿಕ್ಷಕರು ಕೂಡ ಉತ್ಸುಕತೆಯಿಂದ ನಾವು ಇಲ್ಲಿ ನೀಟಾಗಿ ಸಂರಕ್ಷಣೆ ಮಾಡೋದ್ರ ಜೊತೆಗೆ ಯಾವುದೇ ಅಹಿತಕರ ಘಟನೆಗಳಾಗದಂಗೆ ಮತ್ತು ಮನೆ ಮನೆಗೆ ತೆರಳಿ ಮಕ್ಕಳನ್ನ ಕರ್ಕಂಬರ ಕೆಲಸಗಳನ್ನ ನಾವು ಮಾಡ್ತೀವಿ ಅನ್ನೋ ಒಂದು ಭರವಸೆಯನ್ನು ಕೊಟ್ಟಿದ್ದಾರೆ ಅವ್ರ ಜೊತೆ ನಾವೆಲ್ಲ ಕೈ ಜೋಡಿಸಿ ಮಕ್ಕಳನ್ನ ತಂದು ಇಲ್ಲಿಗೆ ಹೆಚ್ಚಿನ ಮಟ್ಟದಲ್ಲಿ ಸೇರ್ಸೋಣ ಅಂತ ಒಂದು ನಮ್ಮ ಎಲ್ಲ ಮುಖಂಡರಲ್ಲಿ ಮನವಿ ಮಾಡಿಕೊಂಡು ಇಲ್ಲಿ ಒಂದು ಪರಿಸರವನ್ನು ವೀಚ ವೀಕ್ಷಣೆ ಮಾಡಿ ಎಲ್ಲ ಸಮಸ್ಯೆಗಳನ್ನ ಅವಲೋಕಿಸಿ ನಂತರದಲ್ಲಿ ಇಲ್ಲಿಂದ ನಾವು ತೆರಳ್ತಾ ಇದ್ದೀವಿ